ನಮ್ಮೊಟ್ಟಿಗೆ ಉಪ್ಪುನಾರು ನಮ್ಮ ಹಿರಿಯರು ಮಾರ್ಗದರ್ಶಕರು ರಾಮಕೃಷ್ಣ ಪ್ರೌಢಶಾಲೆದ ಮುಖ್ಯ ಶಿಕ್ಷಕರಾದ ನಿವೃತ್ತಿ ಆದಿತ್ಯರ ನಾಡಲ ಆರ್ನ ನಿವೃತ್ತಿ ಬದುಕೆಡೆ ಐಡ್ದೆಚ್ಚ ಸಾಮಾಜಿಕ ಪ್ರವೃತ್ತಿನ ನಡಪ ಒಂದು ಪುನಂಚಿನ ರವೀಂದ್ರ ಮಾಷ ನಮ್ಮೊಟ್ಟಿಗೆಲ್ಲರು. ಅರೇನೆ ನಮ್ಮ ಪ್ರೀತಿಡೆ ಗೌರವಿಸಿಗ ಗಣೇಶ್.
ಅರೆನೆ ಒಂಜಿ ಶಾಲ್ ಪಾಡದು ವೇದಿಕೆಗೆ ಎದ್ಕೊನ್ನ ತೊಟ್ಟಿಗೆ ಆರೆ ಅರ್ನ ಪ್ರೀತಿ ದರಡ್ ಪಾತೆರೋಲಿನ ಪಾತೆರ್ ಬೇರೆ. ರವೀಂದ್ರ ರೈ ಮಾಸ್ಟ್ರೆ ಬೊಕ್ಕೊಂಜಿ ನಮ್ಮ ಸಂತೋಷದಾದ ಬಂಡ ಬಾರಿ ಒಂಜಿ ಸಮಾಜ ಸೇವದ ಕಳಕಳಿಡುಪ್ಪುನ ಬಂಟರ ಸಂಘ ಉಳ್ಳಾಲ ವಲಯ ನೆತ್ತ ಗುರ್ಕಾರಾದ ಐಕ್ಯಾತಿರು ಅರ್ನ ಸೇವಾ ಕೈಂಕರ್ಯ ನನ್ನಲಾತ ಮುಂದುವರಿಯಡು ಬನ್ನೊಂದು ಇತ್ತೆ ಅಬ್ಬಕ್ಕನ ಬೊಕ್ಕ ಅಬ್ಬಕ್ಕ ಟಿವಿದ ಬಗೆಟ್ ಅರ್ನ ರಡ್ಡು ಪಾತೆರ.
Abbakka Tv ಚಾನೆಲ್ಗೆ ಇತ್ತೆ ಪದಿಮೂರು ಪದಿಮೂಜಿ ವರ್ಷ ದಿಂಜಿನಂಚಿನ ಈ ಪೊರ್ತದ ಈ ಪೊರ್ತುಡು ನಮ್ಮ ಮಾತೆರ್ಲ ಆ ಒಂಜಿ ಚಾನೆಲ್ಗೆ ಅಭಿನಂದನೆ ಸಲ್ಲಿಸೋನ ಮೂಲಕ ಬೊಕ್ಕ ಅಂತಂದ್ರೆ ಐಕೊಂದು ಶುಭ ಹಾರೈಕೆ ಮಲ್ಪುನವು ನಮ್ಮ ಕರ್ತವ್ಯವಾದ ಉಂಡು. ದಾಯೆಂದು ಬಂಡ ಮನುಷ್ಯನ ಸಾಮಾಜಿಕ ಬದುಕಡೆ ಈ ಮಾಧ್ಯಮಲು ಮಾತ ಭಾರೀ ಮಲ್ಲ ಒಂಜಿ ಪಾತ್ರ ವಹಿಸುನು ಒಂಜಿನ ಒಂಜಿ ವಿಚಾರ ನಮ್ಮ ತೆರಿಯೊಂದ. ದಾಯೆಂದು ಬಂಡ ಒಂಜಿ ವ್ಯಕ್ತಿ ಆಯೆ ಕೆಳ ಹಂತೊಡ್ದು ಮೇಲ್ ಹಂತಗು ಪೋಡ್ದಾಂಡ ಈ ಮಾಧ್ಯಮದ ಸಹಕಾರ ಐಕೆ ಬಾರಿ ಬೋಡಾಪುಂಡು. ಐಕ್ ಬೋಡಾದೆ ನಮ್ಮ ಹಿರಿಯ ಕೆಲೆ ದಾನೆ ಬಂಡೇರು ಬಂಡ ಈ ಮಾಧ್ಯಮಲು ಮಾತ ಈ ಸಾಮಾಜಿಕ ಜೀವನದ ಜೀವನಾಡಿಲೆ ಎಂದು ಬಂಡೇರಿ. ನಮ್ಮ ಸಾಮಾಜಿಕ ಜೀವನಗೂ ಒಂಜಿ ವರ್ಚಸ್ಸು ಕೊರ್ಪುಣಂಚಿನ ಕೆಲಸನು ಅವು ನಿರಂತರವಾದ ಈ ಮಾಧ್ಯಮಲು ಮಾತ ಮಲ್ತೊಂದು ಉಪ್ಪುಂಡು. ಇದು ಕೇವಲ ಪ್ರಚಾರಗೂ ಬೋಡಾದ ಮಾತ್ರ ಉಪ್ಪುಣಂಚಿನ ಒಂಜಿ ಮಾಧ್ಯಮ ಖಂಡಿತ ಅತ್ತವು. ಅವು ಏರೇರೆ ಎಡ್ಡೆ ಎಡ್ಡೆ ಸಾಧನೆಗಳನ್ನು ಸಾಧನೆ ಬದುಕಡು ಮಲ್ತೊಂದು ಬರ್ಪೆರ ಆ ಸಾಧನೆಗೆ ಪೂರಕವಾದ ಅಕ್ಲೆಗೆ ಒಂಜಿ ರೀತಿಯ ಪ್ರೇರಣೆ ಕೊರ್ಪುಣಂಚಿನ ಕೆಲಸನು ಈ ಮಾಧ್ಯಮಲು ಮಲ್ ಮಲ್ತೊಂದು ಬರ್ತದೆ. ಮುಖ್ಯವಾದ ನಮ್ಮ ತೂವೊಂದುಲ್ಲ ಉಳ್ಳಾಲ ಈ ಭಾಗಡಾವಡು ಅತ್ತಂಡ ಬೇ ಬೇತ ಕಡೆ ಉಡುಪಿಡಾವಡು ಅತ್ತಂಡ ಕಾರ್ಕಳಾವಡು ಬಂಟ್ವಾಳಾವಡು ಮಾತಾ ದಿಕ್ಕಿಡ್ಲ ಈ ಒಂಜಿ Abbakka Tv ಚಾನೆಲ್ ಬೇತೆ ಬೇತೆ ರೂಪದ ಬೇತೆ ಬೇತೆ ಕಾರ್ಯಕ್ರಮಗಳನ್ನು ಅವು ಪ್ರಸಾರ ಮಲ್ತೊಂದೇ ಉಂಡು. ಅಂಚಾದೆ ದುಂಬು ಎಂಕ್ಲು ಬಾರಿ ಮಸ್ತ್ ಕಾರ್ಯಕ್ರಮಗಳನ್ನು ಮಲ್ತೊಂದಿತ್ತ, ಶಾಲೆಯಲ್ಲಿ ಮಲ್ತೊಂತ ಬೇತೆ ಪಿದೈದ ಕಡೆಟ್ಲ ಮಲ್ತೊಂದಿತ್ತ. ಆಂಡ ಎಂಕ್ಲು ಎಂಚಿನ ಮಲ್ತೊಂದಿತ್ತ ಅಂದ್ರೂ ಏರೆಗ್ಲ ಗೊತ್ತಾ ಒಂದಿಜ್ಜಾನು ದಾಯ ಗೊತ್ತಾ ಒಂದಿಜ್ಜಾನು ಅಂಡ ಮೂಲ ಅಂಚಿನ ಚಾನಲೇ ಇಜ್ಜಾನು ನಮ್ಮ ಉಳ್ಳಾಲಡು. ಐದು ಬಕ್ಕ ಮೂಲು ಕೆಲವಾತು ಚಾನೆಲ್ ಬತ್ತಂಡೆ ನಮ್ಮ ಎಂಚೆಂಚಿನ ಎಡ್ಡೆಡ್ಡೆ ಕೆಲಸವನ್ನು ಮಲ್ತೊಂದು ಉಲ್ಲನ ಐನು ಮಾತ ಈ ಚಾನೆಲ್ ಪ್ರಸಾರ ಮಲ್ತದೆ ಐನು ಇಲ್ಲಿಲ್ಲಾಡೆ ಮುಟ್ಟವನಂಚಿನ ಕೆಲಸನು ಈತ ಮಲ್ತೊಂದುಂಡು.
Abbakka Tv channel ಬಗ್ಗೆ ಯಾನು ಪನ್ಪುನ ಭಾರಿ ಖುಷಿ ಎಂಜಿನ ನಮ್ಮ ಶಶಿಧರ್ ಪೊಯ್ಯತ್ತ ಬಯಲನ್ನ ಆ ಒಂಜಿ ವಾರ್ತೆ ಉಂಡತ್ತ, ಆ ಸುದ್ದಿ ಸಮಾಚಾರ ಉಂಡತ್ತ, ಅವು ಭಾರಿ ಒಂಜಿ ಆಕರ್ಷಣೀಯವಾದ ಉಪ್ಪುಂಡು. ಏಬಲ ನಮ್ಮ ಮನಸ್ಸಿಗೆ ಒಂಜಿ ಮುಟ್ಟುನು ಅತಿಥಾರ ಪಾತ್ರಗಳಿಗೆ ನೀಕ್ಲಿಕ್ಕೆ ಏನೊಂದಿಲ್ಲ, ಅವು ನಮ್ಮ ಮನಸ್ಸಿಗೆ ಮುಟ್ಟುನು ಅಂಚಿನ ಒಂಜಿ ಪಾತ್ರ ಆದುಪ್ಪುಂಡು. ಅಂಚ ಆ ಒಂಜಿ ಆ ಸ್ವರಭಾರ ಆದುಪ್ಪು, ಆ ವಾಕ್ಯ ರಚನೆ ಆದುಪ್ಪು, ಐಟೆ ಆರೆ ಐನೆ ಒಂಜಿ ನಮ್ಮ ಜ ನಮ್ಮ ಮನಸ್ಸಿಗೆ ಮುಟ್ಟವನಂಚಿನ ಒಂಜಿ ಕೆಲಸ ಮಲ್ತೊಂದುಲ್ಲೇರಿ. ಅಂಚಿನ ಒಂಜಿ ಐತ ಒಂಜಿ ಚಾನಲ್ದ ನಿರ್ದೇಶಕರಾದ ಈ ಭಾಗಡು ಅವು ಬೇತೆ ಬೇತೆ ಕಡೆಟ್ ಬಾರಿ ಪೊರ್ಲುಡು ನಮ್ಮ ಮನಸ್ಸಿಗೆ ಅವು ಮುಟ್ಲೇಕಾರು ಮಲ್ತೊಂದುಲ್ಲೇರಿ. ಅದೇ ತಂದೆ ನಮ್ಮ ಎಂಚಿನ ಈ ಸಮಾಜ ನಮ್ಮ ಎಡ್ಡೆಡ್ಡೆ ಕೆಲಸನು ಮಲ್ತೊಂದು ಉಲ್ಲನ ಐನೆ ಇಲ್ಲಿಲ್ಲಡೆ ಪ್ರತಿಯೊಜ್ಜಿ ಜನಕುಲ್ನ ಮನಸ್ಸಿಗೆ ಮುಟ್ಟವನಂಚಿನ ಕೆಲಸನು ಆರು ಮಲ್ತೊಂದುಲ್ಲೇರಿ. ಇತ್ತೆ ಕ ನಮ್ಮ ಸಂಗೀತ ಸಾಹಿತ್ಯ ಈ ಕಲೆಕ್ಲ ಬೇತೆ ಬೇತೆ ರೀತಿಯ ಆಕ್ಟಿವಿಟೀಸ್ ಚಟುವಟಿಕೆಗಳು ನಾವು ಮಲ್ತೊಂದು ಎಡ್ಡೆಡ್ಡೆ ಪ್ರತಿಭೆ ಇತ್ತೆ ಮುಲ್ಪಣೆ ಅಂತದ್ದು ನಮ್ಮ ಒಂಜಿ ಸಂಗೀತ ಪಂಡಿರತಿ ಆ ಸಂಗೀತ ಬಾರಿ ಪೊರ್ಲುಡಾಗಲು ಬಂಡೇರಿ ಒಂದು ನಾಲ್ ಇಲ್ಲಡೆ ಪೋದ ಅನಗ ದಾನೆ ಪಂಡ ಇಂಚಿತ್ತಿ ಒಂಜಿ ಸಂಗೀತೋಗಲ ಆ ಒಂಜಿ ಒಂಜಿ ಕಲೆ ಬರ್ಪುಣು ಬರ್ಪುಣ ಒಂಜಿ ವಿಚಾರನು ಯಾನ್ ಈ ಸಂದರ್ಭಡು ಪನೊಂದುಲ್ಲೆ. ಅಂಚ ಬೇತೆ ಬೇತೆ ರೂಪಡು ನಮ್ಮ ಮಲ್ ಎಡ್ಡೆ ವಿಚಾರವನ್ನ ಅತ್ತಂಡ ಜನಕುಲು ಕೆಲವಾತ್ ಮಲ್ಪುಣಂಚಿನ ಬೊಡ್ಚಂದನೆಲ್ಲ ಅಕಲೆ ಪ್ರಚಾ ಪ್ರಸಾರ ಮಲ್ತಂಡ ಅವಳು ಓವು ಎಡ್ಡೆಂತಿನ ವಿಚಾರ ಓವು ಬೊಡ್ಚಂದನ ವಿಚಾರ ಅಂತ ಪನ್ಪುಣೇನೆ ನಮ್ಮ ಐನೆ ತೂ ಒಂದು ಎಡ್ಡೆ ಎಡ್ಡೆ ವಿಚಾರಗಳನ್ನು ನಮ್ಮ ಪ್ರೋತ್ಸಾಹ ಮಲ್ತೊಂದು ಆ ಬೊಡ್ಚಂದನ ಮಾತ ದೂರ ಮಲ್ತೊಂದು ಸಮಾಜನು ಎಡ್ಡೆ ಮಲ್ಪುಣಂಚಿನ ಕೆಲಸನು ಈ ಚಾನೆಲ್ದ ಮೂಲಕ ನಮಗೆ ನಮಗೆ ಮಲ್ಪೆರೆ ಆಪುಂಡು. ಅಂಚಿತ್ತೆ ಎಡ್ಡೆ ಒಂಜಿ Abbakka Tv ನಮ್ಮ ಅಬ್ಬಕ್ಕ ಅಂದ್ಕೊಂಡ ಐತಿಹಾಸಿಕ ಹಿನ್ನೆಲೆ ಇತ್ತಿನ ಸ್ವಾತಂತ್ರ್ಯ ಹೋರಾಟಗಾರ್ತಿ ಮಾತ್ರ ಜೀವನ ಪೂರ್ತಿ ದೇಶಕ್ಕೋಸ್ಕರ ತನ್ನ ಪ್ರಾಣತ್ಯಾಗನುಲ್ಲ ಮಲ್ತನಂಚಿನ ಆ ಅಬ್ಬಕ್ಕನ ಪುದರ್ಡೆ ಪುಟ್ಟು ಬಳತನಂಚಿನ ಈ ಒಂಜಿ ಚಾನೆಲ್ ನನಾತೆ ಎಡ್ಡೆ ರೀತಿಡೆ ಅವು ಎಡ್ಡೆಡ್ಡೆ ಕಾರ್ಯಕ್ರಮನು ಸಮಾಜಕ್ಕೂ ಕೊರ್ದು ಆ ಮೂಲಕ ಆ ರೀತಿಡೆ ಅವು ಒಂಜಿ ಎಡ್ಡೆ ಒಂಜಿ ಚಾನೆಲ್ ಆದ ಮೂಡಿ ಮೂಡ್ದು ಬರಡೆ ಪದಿಮೂಜಿ ವರ್ಷತ್ತೆ, ಇರುವತ್ತೈದು ವರ್ಷತ್ತೆ, ಐವ ವರ್ಷತ್ತೆ, ಎಲ್ಪತ್ತೈದು ವರ್ಷತ್ತೆ, ನೂದು ವರ್ಷಲ ಅವು ನಿರಂತರವಾದ ಎಡೆಡ್ಡೆ ಕಾರ್ಯಕ್ರಮನು ಈ ರೀತಿದೆ ಮಲ್ತೊಂದು ಪಾಡು ಐಕೆ ಎಂಕ್ಲ ಆರಾಧನೆ ಮಲ್ತೊಂದು ಬತ್ತಿನಂಚಿನ ದೈವ ದೇವರು ದೇವರು ಮಾತೆರ್ಲ ಅಕ್ಲೆಗೆ ಸಂಪೂರ್ಣವಾಯಿನ ಅಂಜ ಅನುಗ್ರಹನ ಕೊರಡು. ಅದೇ ಆ ರೀತಿದ ಒಂಜಿ ಆ ಕಾರ್ಯಕ್ರಮನಾರು ಬಿತ್ ಪ್ರಸಾರ ಮಲ್ತೊಂದುಲ್ಲೆರ ಐಕೆ ಸಂಪೂರ್ಣವಾಯಿನ ಸಹಕಾರನು ನಮ್ಮ ಈ ನಾಡದ ಜನತೆ ಆರೆಗೆ ಕೊರೊಂದು ಬರಡು ಪನ್ಪಿನ ಪಾತ್ರನು ಪಂಡೊಂದು ಯಾನ್ ಈ ಸಂದರ್ಭಡು ಶುಭ ಹಾರೈಸೊಂದೇನು ರಡ್ಡು ಪಾತ್ರ ಅಂತವೆ ಮಾತೆರೆಗಳ ಧನ್ಯವಾದ.